ಭೂಲೋಕದಲ್ಲಿ ಕಣ್ಣಿಗೆ ಕಾಣುವ ದೇವರು ಅಂತ ಹೇಳಿದ್ರೆ ಬ್ರಾಹ್ಮಣರಂತೆ.
ಹಾಗೆ ನಮಗೆ ಕೆಲವರು ಹೇಳ್ತಾರೆ, ಹೇಳುವುದು ಮುಖ್ಯ ಅಲ್ಲ, ಆ ಭಾವನೆ ಇರಬೇಕು.
ಏನು? ಹೌದು ಹೌದು,
ಕೆಲವರು ನಡೆದಾಡುವುದು ಯಾರೋ ದೇವರು ಅಂದ್ರೆ ಬ್ರಾಹ್ಮಣರು ಅಂದರು.
ಸತ್ಯ.
ಬ್ರಾಹ್ಮಣು
ಮಮ ದೇವತಾ,
ಕೆಲವರು ಬ್ರಾಹ್ಮಣು ಮೊಮ್ಮೆ ತಿಂತ ಅಂತ ಹೇಳುವವರು ಇದ್ರು.
ಅದು ನಿಮ್ಮ ಬಗ್ಗೆ ತಿಳಿಯದೇ ಇದ್ದವರು ಆಡುವುದು.
ಅದು ಆಡುಗರು ಏನಾಡ್ತಾರೆ ಅಂತ ನಮಗೆ ಬ್ರಾಹ್ಮಣರದ್ದು ವಿಶೇಷ ಗೊತ್ತುಂಟ.
ಏನು ಸ್ವಾಮಿ?
ನಿಜವಾದ ಒಬ್ಬ ಬ್ರಾಹ್ಮಣ ಹೌದಾ, ಬ್ರಾಹ್ಮಣರ ಬಗ್ಗೆ ಏನಾದರೂ ಬ್ಯಾಡದೆ ಹೋದೆ ಹೇಳಿದ್ರು ಅಂತ ಇಟ್ಕೊ, ಅವ್ರ ಬಗ್ಗೆ ನಾವು ನೊಂದುಕೊಳ್ಬೇಕು,
ಹ ಹ್ಮ್ ಹಾ ಹಾ
ಪಶ್ಚಾತ್ತಾಪ ಪಡಬೇಕು, ದೇವರು ಒಳ್ಳೇದು ಮಾಡಲಿ ಅಂತ ನಾವೇ ಹೇಳ್ಕೊಳ್ಬೇಕು.
ಹೌದು,
ಬ್ರಾಹ್ಮಣರು ನಿಜವಾದ ಬ್ರಾಹ್ಮಣ ಅವ.
ಹ್ಮ್ ಸತ್ಯ.
ಯಾಕೆ ಬ್ರಾಹ್ಮಣರ ಬಗ್ಗೆ ಒಳ್ಳೇದು ಹೇಳಲಿಲ್ಲ ಅಂತ ಆದರೆ ಅವ ಒಳ್ಳೇದಾಗುವುದು ಹೇಗೆ?
ಹ ಹ್ಮ್
ಆವಾಗ ನಾವು ನಿಜವಾದ ಬ್ರಾಹ್ಮಣರಾಗಿ ಅವನ ಬಗ್ಗೆ ಒಳ್ಳೇದು ಹಾರೈಸುವುದಿದ್ರೆ ಬ್ರಾಹ್ಮಣರು ನಾವು ಜೋರಾಗುವುದಲ್ಲ, ದೇವರು ಅವನಿಗೆ ಒಳ್ಳೇದು ಮಾಡಲಿ ಅಂತ ನಾವು ಆಶೀರ್ವಾದ ಮಾಡಬೇಕು.
ಹ್ಮ್ ಹ್ಮ್ ಆಹಾ.
ಆ ಪರಿಸ್ಥಿತಿ
ಸ್ವಾಮಿ, ಅಪಾರವಾದಂತಹ ಗೌರವ ನಿಮ್ಮ ಬಗ್ಗೆ ನನಗೆ.
ನೀನು ಹೇಳಬೇಕಾದ ಅಗತ್ಯ ಇಲ್ಲ. ಕಂಡಾಗ ಈ ಪ್ರದೇಶದಲ್ಲೂ ಯಾವ ದಾಕ್ಷಣ್ಯ ಮಾಡಿಕೊಳ್ಳದೆ ನೀ ನಮಸ್ಕಾರ ಮಾಡಿದ ರೀತಿ ನೋಡೇ ಲೆಕ್ಕ ಹಾಕಿದ್ದೆ ನಾನು.
ಸರಿ, ಬಹಳಷ್ಟು ಮಂದಿ ಇದ್ದೀರಿ.
ಹಾ, ಹೌದು.
ಸರತಿಯ ಸಾಲಿನಲ್ಲಿ ಸಾಗಿ ಬರುವಂತ ನಿಮ್ಮನ್ನು ಕಂಡಾಗ ಆ ಒಂದೆರಡು ಮಾತಾಡ್ಬೇಕೆನ್ನುವಂತ ಆಸೆ ಆಯಿತು ನನಗೆ.
ಹಾ, ಇವತ್ತಿನ ಪರಿಸ್ಥಿತಿಲಿ ನನಗೆಷ್ಟು ಅವಕಾಶ ಉಂಟು ಅನ್ನೋದು ಮುಖ್ಯ ಅಲ್ಲ, ಎರಡೆರಡೇ ಮಾತಾಡುವುದೇ ಬಿಟ್ಟರೆ ಬೇರೆ ಗತಿ ಇಲ್ಲ.
ಅಲ್ಲ, ಅವಕಾಶ ಉಂಟಲ್ಲ ನಿಮಗೆ? ಸರಿ ಸ್ವಾಮಿ.
ಅಲ್ಲ, ನಂಗೂ ಮಾತಾಡ್ಲಿಕ್ಕೆ ಜನ ಸಿಕ್ಕಿದ್ರೆ ನಮ್ದು ಕಾರ್ಯಕ್ರಮ ಇಲ್ಲೇ ಮುಗಿದೋದ್ರು ಆಯ್ತು.
ಹೌದೇ?
ಅಷ್ಟು ಮಾತಾಡುವ ನಾನು ನಿರ್ಧಾರ ಮಾಡೇ ಬಂದಿದ್ದೆ.
ನಾನು ಒಂದು ನಿರ್ಧಾರ ಮಾಡಿದ್ದೇನೆ, ನಾವು ಇಲ್ಲಿಗೆ ಮುಗಿಸುವುದಲ್ಲ, ಮುಂದುವರಿಸಬೇಕಾದ್ರೆ.
ಏನು? ನೋಡು, ಅದು ಮುಖ್ಯ.
ಖಂಡಿತ ಹೌದು.
ಬಾಯಲ್ಲಿ ಎಲ್ಲವರೂ ಹೇಳ್ತಾರೆ ಈ ಮಾತು, ನೀನು ನಾನು ಅಂತಲ್ಲ. ಅಯ್ಯೋ, ಆ ಪ್ರಜ್ಞೆ ಇರಬೇಕು, ಹಾಗೆ ಮಾಡಬೇಕು. ನಂದು 1.5 ಮುಗೀತದೆ ಅಂದ್ರೆ ಮತ್ತೆ ಅವು 3 ಮಾಡ್ಕೊಂಡೇ ಬರುವುದು. ಆಗ ಅವನಿಗೆ ತಲೆ ಇಲ್ಲ ಪಾಪ, ಕೊನೆ ಅದು ನಮ್ದು ಅದಾಗ.
ಅಂದ್ರೆ ಎಲ್ರಿಗೂ ಅನ್ವಯಿಸ್ತದೆ ಮಾತ್ರ ಅಲ್ವಾ?
ಅದಕ್ಕೆ ಆ ಮಾತು ಹೇಳಿದ್ದು ನಾನು.
ಹೌದು ಸ್ವಾಮಿ.
ಹಾಗೆ ಮಾಡುವವರಿಗೆ ಅನ್ವಯಿಸ್ತದೆ.
ಹಾಗಾಗಬಾರದು ಅಂತ ಆದ್ರೆ ಎಲ್ಲ ಬ್ರಾಹ್ಮಣರು ಹೌದು, ಆದ್ರೆ ವಿಧ ವಿಧದ ಭೂಸುರರು ನೀವು.
ಹಾ ನೋಡು, ಸತ್ಯ ಹೇಳ್ತೆ, ಇವತ್ತುಂಟಲ್ಲ ಅದು ಪ್ರಭೇದಗಳು ಬಹಳಷ್ಟುಂಟು. ಬ್ರಾಹ್ಮಣರೇ ಅಲ್ಲ, ಅಡಿಗರು, ಇತ್ತಾಳ್ರು, ಊರಾಳ್ರು, ಹೊಳ್ರು, ಅವಧಾನಿಗಳು, ಮತ್ತೆ ಹೇಳಲಿಕ್ಕೆ ಹೋದ್ರೆ ಆ ಕಡೆಯವರು ಇದ್ದಾರೆ.
ಹೌದೌದು. ಓಹೋ,
ಅಯ್ಯೋ, tenku badagu ಭೇದವೇ ಇಲ್ಲ ಇವತ್ತು.
ಹಾ,
ಹಾ, ಆ ಬದಿ ಪುಳಿಚಿತ್ತಾಯಿ, ಅಮ್ಮಣ್ಣಾಯಿ, ಶಾಬರಾಯರು, ನೆಲ್ಲಿತ್ತಾಯಿ, ಕಡ್ಬದ ಕಳ್ಳೂರಾಯರ, ಹಾ, ಇದೆ ಎಲ್ಲ.
ಕಲ್ಲೂರಾಯ.
ಅವರಲ್ಲಿ ಎಷ್ಟೋ 172 ಪಂಗಡ ಅಂತ ಅಂದ್ರೆ ನಾ ಮತ್ತೆ ಕೇಳಲೇ ಇಲ್ಲ, ಬೇಡ ರಗಳೆ ಹೇಳಿ. ನಮಗೆ 3-4 ಸಾಕು.
ಓಯ್, ನಂಬದಿಲ್ಲ ಮೈರಿದ್ರೆ
ಹಾಗಾದ್ರೆ ನೀವು
ಅಲ್ಲ, ಮೈರ್ ನಿಂಬದಿಗೆ ಇರುವುದು ಅವರು.
ಪುರಾಣಿಕರು.
ಹಾ, ಎಲ್ಲ ಇದ್ರು ನಿಂಬದಿಗೆ. ಹಾ, ಮಾತಾಡ್ತಲೇ ಇವಳು.
ಸ್ವಾಮಿ, ಹಾಗಾದ್ರೆ
ಹಾ, ನಂಗೆ ಗೊತ್ತಿಲ್ಲ ಅದು ಮೈರು ನಿಂಬದಿಗಿದ್ರ.
ನಂಗೆ ಹೇಳ್ತಲೆ ಇವಳು. ನಾನು ಅದು ಎರಡೆರಡು ಕಡಿಮೆ ಮಾಡುವ ನೋಡಿದೆ.
ಅಂದ್ರೆ tenku ಬಡಗಿನವರು ನೀವೆಲ್ಲ ಸೇರಿ ಹೊರಟಿದ್ದೀರಿ.
ಆ ಪ್ರಭೇದ ಇವತ್ತಿಲ್ಲ.
ಅಂದ್ರೆ ಅಡ್ಡನಾಮ ಹಾಕಿದವರು ಇದ್ದಾರೆ, ಉದ್ದನಾಮ ಹಾಕಿದ ಇದ್ದಾರೆ, ಬೊಟ್ಟಿಟ್ಟುಕೊಂಡವರು ಇದ್ದಾರೆ.
ಹಾ, ಉದ್ದನ ನಾಮ ಕಿಸೆ ಒಳಗೆ ಇಟ್ಕೊಂಡವರು ಇದ್ರು ಇವತ್ತು. ಅಂದ್ರೆ ನನಗೀಗೆಲ್ಲ ಅಂಥದ್ದೇ ಬಂದು ಹೋಗಿದೆ. ನಾಮ ಹಾಕುವ ಕ್ರಮ ಬೇರೆ. ಈಗ ಆ ಮುದ್ರೆಗೆ ಎಲ್ಲ ಸಂಬಂಧಪಟ್ಟದ್ದೆಲ್ಲ ಅದು ತಳದು ತಿಕ್ಕಿ ಮುದ್ದೆ ಮಾಡಿ ಇಟ್ಕೊಳ್ಳೋದು, ಅದು ತೆಗೆದು ಅದು ಕೊನೆಗೆ ಅಷ್ಟೊತ್ತಿಗೆ ಅದು ಹಾಕೊಳ್ಳಿಕ್ಕೆ ನೆನಪಿಲ್ಲದೆ ಹೋದವರು ಇದ್ರು ಇವತ್ತು.
ಸರಿ ಸ್ವಾಮಿ. ಓಹೋ, ಹಾಗಿದ್ದೀರಿ ಹೌದು.
ಹಾಗೆ
ಕೇವಲ ಗಂಡಸರು ಮಾತ್ರ ಅಲ್ಲ ನೀವು.
ಇಲ್ಲ ಇಲ್ಲ ಇಲ್ಲಪ್ಪ.
ಓಹೋ,
ಅಂದ್ರೆ
ಹೆಂಗಸರು ಮಕ್ಕಳಿದ್ದಾರೆ, ಸಂಸಾರ ಸಮೇತರಾಗಿ ಹೊರಟಿದ್ದೀರಿ ನೀವು.
ಅದೇ ಹೌದೌದೌದು ಹೌದಮ್ಮ.
ನೀವೆಲ್ಲಿಂದ ಬಂದವರು, ಮುಂದೆಲ್ಲಿಗೆ ಹೋಗು?
ಹಾ
ಸ್ವಾಮಿ, ಇವರು ನಿಮ್ಮ ಮಗಳ?
ಹಾ,
ಮೊದಲೇ ಹೇಳಿದ್ದೆ ನಿಮ್ಗೆ,
ನಾನು ನೀನು ಮಾಡ್ಕೊಂಡು ಹುಡುಗಾಡು ಹಾಗೆ
ತಲೆಗೆ ಅಂತ ಹಾಕ್ದಿದ್ರು ಅಡ್ಡಿಲ್ಲ, ಮುಖಕ್ಕಾದ್ರೂ ಸ್ವಲ್ಪ ಕಪ್ಪು ಹಾಕ್ಲಿಕ್ಕೆ ಆಗುದಿಲ್ಲ.
ಎಂತ ಕಪ್ಪು ಹಾಕೊಳ್ಳುದೆ? ಸುಮ್ಮನೆ ಇದೆ ನೀನು, ಕಪ್ಪು ಹಾಕೊಳ್ಳು ಅಲ್ಲ, ಅದು ಮಗಳು.
ಹಾ,
ಆದ್ರೆ ನನಗಲ್ಲ, ನಮ್ಮ ಮಾವನಿಗೆ.
ನಿಮ್ಮ ಮಾವನಿಗೆ ಇವರು ಮಗಳಾದ್ರೆ ನಿಮಗೆ
ನನ್ನ ಮೂರನೇ ಹೆಂಡತಿ.
ಮೂರನೇ ಹೆಂಡತಿಯ?
ಹೌದು,
ಉಳಿದವರಿಬ್ರು ಮನೆಯಲ್ಲಿದ್ದಾರೆ ಅಂತ ಕಾಣ್ತದೆ.
ಕಾಯ್ತೇ ಇದ್ರು ನಾ ಎಷ್ಟೊತ್ತಿಗೆ ಬತ್ತೆ ಅಂತ.
ಮನೆಗ
ನಿಮ್ಗೆ ಒಂದು ಮಾತು ಹೇಳ್ತೆ, ಮೇಲಿದ್ದವರು
ಮೇಲಿದ್ದವರು
ಕೆಳಗೆ ಬರ್ಲಿಕ್ಕೆ ಬಯಸುವುದಿಲ್ಲ, ಕೆಳಗಿದ್ದವರು ಮೇಲೆ ಹೋಗ್ಲಿಕ್ಕೆ ಬಯಸ್ತಾರೆ.
ಹಾ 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 ಆದ್ರೂ ಹೋಗ್ಲಿಕ್ಕೆ ಆಗೋದಿಲ್ಲ.
ಅಲ್ಲ, ಕೆಲವು ಬಯಸುವುದೇ ಇಲ್ಲ ಮೇಲೆ ಹೋಗ್ಲಿಕ್ಕೆ, ಆದ್ರೂ ಹೋಗೋ ಸಂದರ್ಭ ಬಂದಾಗ ಹೋಗೇ ಬಿಡ್ತಾರೆ ಅವರು.
ಮೇಲೆ ಹೋಗ್ಬೇಕಂತ. ಹಾ, ಏನಾಯ್ತು ಸ್ವಾಮಿ?
ನಮ್ಮ ಎರಡು ಹೆಂಡ್ರ ಕತೆ ಅದು.
ಅಯ್ಯಯ್ಯೋ, ಏನದು?
ನಾನು ಸತ್ಯ ಹೇಳ್ತೇನೆ, ನಮ್ಮ ಅಪ್ಪಯ್ಯ ಉಂಟಲ್ಲ, ಬಂದು ನಿಮಗೆ ಹೆಣ್ಣು ನೋಡ್ಕೊ ಬಂದಿದ್ದೆ ಅಂದರು.
ಹಾ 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 ಹ್ಮ್
ನಮ್ಮ ಕಾಲದಲ್ಲೆಲ್ಲ ಉಂಟಲ್ಲ, ಗುರು ಹಿರಿಯರು ನಿಶ್ಚಯಿಸಿದ್ದು ಅಂದ್ರೆ ಎರಡು ಮಾತೇ ಇಲ್ಲ.
ಹಾ ಹಾ ಹ್ಮ್
ಕೆಲವರು ಹೇಗೆ ಕೇಳಿದ್ರೆ, ಹುಡುಗ ಹುಡುಗಿ ಪ್ರೀತಿ ಮಾಡಿಕೊಂಡು ಮನೆ ಬಿಟ್ಟು ಓಡ್ ಹೋಗುವಾಗ ಮನೆಯವ್ರು ಹೋಗಿ ಕೈ ಕಾಲು ಹಿಡ್ಕೊಳ್ಳೋದು, ಮರ್ಯಾದೆ ತೆಗೆಬೇಡಿ, ನೀವು ಹೇಳ್ದಾಗೆ ನಾ ಮದುವೆ ಮಾಡಿಕೊಡ್ತೇನೆ, ಮನೆಗೊಂದು ಬನ್ನಿ ಅಂತ ಹೇಳುದು.
ಹಾ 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 ಹ್ಮ್
ಕೊನೆ ಮಂಗಲಪತ್ರ ನೋಡೋದು ಹೇಳಬೇಕು, ಗುರು ಹಿರಿಯರು ನಿಶ್ಚಯಿಸಿದ್ದು. ಇಲ್ಲದೆ ಹೋದ್ರು ಓಡೋಗ್ತಾರೆ ಅವ್ರು, ಇವ್ರ ಮಾತು ಕೇಳುತ್ತಿಲ್ಲ.
ಹ್ಮ್
ಕೊನೆಗೆ ಮರ್ಯಾದೆ ಇಟ್ಕೊಳ್ಳಿಕ್ಕೆ ಹಾಗೆ ಬರೆಸುದು.
ಸರಿ,
ಆದ್ರೆ ನಮ್ಮ ಕಾಲದಲ್ಲಿ ಹಾಗಲ್ಲ.
ಹೇಗೆ?
ಅಪ್ಪಯ್ಯ ನೋಡ್ಕೊ ಬಂದು ಹೇಳಿದ್ರು, ನೋಡ್ಕೊ ಬಂದಿದ್ದೆ, ಇಂಥ ದಿವಸ ಮದುವೆ ಅಂದ್ರು.
ಹಾ ಹ್ಮ್
ಮದುವೆಲ್ಲ ಅಂತರ್ಪಟ ಹೀಗೆ ತೆಗೆದ ಹಾರ ಹಾಕಬೇಕು ಅಂತ ನೋಡ್ತೇವೆ ಅಂತ ನೋಡುದು.
ಏನಾಯ್ತು?
ನಾನು ಮದುವೆ ಆಗು ಹುಡುಗಿ ಪುರೋಹಿತ ಭಟ್ರು, ನಮ್ಮ ಪುರೋಹಿತರು ನೋಡ್ಕೊಂಡು
ಹ
ಅವಳದು ಇಳಗಣ್ಣು ಅದು ಹೀಗೆ ಮಾಡ್ಕೊಂಡು ಹೀಗಂತಿದ್ಲು.
ಓಹೋ, ಹಾ,
ಹೌದು, ನರದವ್ರ ಬಲ್ಲಿ ಉಂಟು ಪಾಪ.
ಛೇ ಛೇ.
ಆದ್ರೆ ಯಥಾರ್ಥಕ್ಕೆ ನೋಡಿದ್ ನನ್ನೇ.
ಹ್ಮ್ ಹ್ಮ್.
ಅವಳು ಇಲ್ಲಿ ನೋಡಬೇಕು ಅಂದರೆ ಅವಳು ಇಲ್ಲಿ ನೋಡಬೇಕು ಹೀಗೆ.
ಹಾ ಹಾ ಹಾ
ಅದು ನನಗೆ ಅಪಾರ್ಥವಾಗಿ ಕಂಡದ್ದು. ಮದುವೆ ಆಯಿತು, ಆದ್ರೆ ಪರಿಸ್ಥಿತಿ ಏನು ಅಂದ್ರೆ ನಮ್ಮಲ್ಲಿ ಬಾವಿ ಉಂಟು, ಅದು ದಂಡಿಗೆ ಬಾವಿ, ಆ ಮರದ ದಿಮ್ಮೆ ಹಾಕಿದ್ದು, ಅದು ಹಳತಿನ ಕಾಲದಲ್ಲಿ ಹಾಕಿದ್ದಲ್ವಾ, ಸರಿ ಆವರಣೆ ಇಲ್ಲ.
ಹಾ. ಹ್ಮ್. ಹಾ, ಸರಿ ಸರಿ. ಆವರಣ ಇಲ್ಲ ಅದಕ್ಕೆ. ಹಾ.
ನೀರು ತರಲಿಕ್ಕೆ ಹೋದವಳು ಬರಲಿಲ್ಲ. ಒಂದು ಮಾಣಿ ಓಡ್ ಬಂದ್ಕೊಂಡು ಭಟ್ರೆ ಭಟ್ರೆ ನಿಮ್ಮ ಹೆಂಡ್ರೆ ಬಾವಿಲಿ ಅಂದ.
ಅಯ್ಯಯ್ಯೋ.
ನಾನು ತಡ ಪಡ ಮಾಡಿಲ್ಲ, ಓಡ್ದೆ ಹೋಗಿ ಬಾವಿ ಹಾರೇ ಬಿಟ್ಟೆ.
ಹಾ, ನೀವು
ಹಾರ್ದಾಗ ನೆನಪಾಯ್ತು, ಓ ಕೆಸರು ತೆಗೆದೆ ಕೆಲವು ಕಾಲ ಆಯಿತು, ಎಲ್ಲಾದರೂ ಹುಗ್ದೋದ್ರೆ ಕೆಳಗೆ ಹೋದವು ಗಟ್ಟಿ ಜಾಗದಲ್ಲಿ ನಿಂತುಕೊಂಡೆ.
ಮತ್ತೆ ಹಾ,
ಹುಡುಕ್ತೆ, ಎಲ್ಲಿ ಹುಡುಕಿದ್ರು ಹೆಂಡ್ರಿಲ್ಲ.
ಸಿಗ್ಲಿಲ್ವಾ?
ಇವು ತಮಾಷೆ ಮಾಡ್ದ ಅಂತ ಈಜಿಕೊಂಡು ಮ್ಯಾಲೆ ಬಂದೆ.
ಹ್ಮ್.
ನಾ ಮ್ಯಾಲೆ ಬಂದಾಗೂ ನಾನು ನಿಂತ ಜಾಗವೂ ಮ್ಯಾಲೆ ಬರ್ತಾ ಉಂಟು.
ಅದ್ಯಾಕೆ?
ಆಶ್ಚರ್ಯ, ಭೂಮಿಗೆ ಗುರುತ್ವಾಕರ್ಷಣಾ ಶಕ್ತಿ ಉಂಟು, ಆದ್ರೆ ನನ್ನ ಪಾದಕ್ಕೂ ಉಂಟ.
ಹಾ, ಹೌದು.
ಮತ್ತೆ ಎಳ್ಕೊಂಡೇ ಬಂತಂತ ಲೆಕ್ಕ ಹಾಕಿದೆ.
ಹಾ,
ಮ್ಯಾಲೋಗಿ ನೋಡಿದ್ರಿ ಅಂತ ನೋಡುದು, ಗಟ್ಟಿ ಜಾಗದಲ್ಲಿ ನಿಂತದ್ದಲ್ಲ, ನನ್ನ ಹೆಂಡತಿ ತಲೆ ಮೇಲೆ ನಿಂತಿದ್ದೇನೆ.
ಏನು ಸ್ವಾಮಿ ಮತ್ತೆ? ಅಯ್ಯೋ,
ಅವಳು ಇಹಲೋಕದ ಯಾತ್ರೆ ಮುಗಿಸಿಬಿಟ್ಲು.
ಅಂದ್ರೆ ನೀವು ನಿಮ್ಮ ಕೈಯಾರೆ ನೀವು ಸಾಯಿಸಿ ಬಿಟ್ರಿ. ಹಾ
ಕೈಯಾರೆ ಅಲ್ಲ, ಕಾಲಾರೆ. ಎಂತ ಮಾತಾಡ್ತ. ನಾ ನೆಲಕ್ಕೆ ಹೋಗಿ ಅವಳು ತಲೆ ಮೇಲೆ ಕೈ ಇಟ್ಕೊಂಡು ನಿಂತಿದ್ನ, ಕಾಲು ಕಾಲಾರೆ ಹೋಯ್ತು.
ಹಾ. ಓಹೋ, ಕಾಲು ಹಾಗೆ.
ಹೆಂಡತಿ ಹೀಗೆ ಹೋದ್ಲಲ್ಲ, ಅದೇ ಚಿಂತೆಯಲ್ಲಿ ಮದುವೆ ಬೇಡ ಇನ್ನು ಅಂತ ಕೂತಿದ್ದೆ.
ಹೌದು. ಹ್ಮ್
ಏನು ಮಾಡುವ, ನಮ್ಮ ಶಿಷ್ಯವರ್ಗ ಜೋರುಂಟು, ಎಲ್ಲ ಊರಿನವರೆಲ್ಲ ಒಟ್ಟಾಗಿ ಬಂದು ಭಟ್ರೆ ಮದುವೆ ಆಗಬೇಕು ಅಂದರು.
ಹ್ಮ್ ಹ್ಮ್ ಹ್ಮ್.
ಬೇಡವ ಅಂದೆ.
ಹಾ
ನಿಮ್ಗಲ್ಲ ಭಟ್ರೆ, ನಿಮ್ಗೆ ಅಗತ್ಯ ಇಲ್ಲ, ನಮ್ಗೆ ಗೊತ್ತು, ನಮಗಾಗಿ ಆದರೂ ಆಗಬೇಕು ನೀವು.
ಹಾ. ನಿಮ್ಮ ಶಿಷ್ಯರ ಯಾಕೆ
ಯಾಕೆ ಕೆಲವೊಂದು ಧಾರ್ಮಿಕ ಕಾರ್ಯಕ್ರಮಕ್ಕೆ ಸಪತ್ನಿಕರಾಗಿ ಇರಬೇಕು.
ಹೋಗ್ಬೇಕಾಗ್ತದೆ, ಇರ್ಬೇಕಾಗ್ತದೆ.
ಮತ್ತೆ ಶಿಷ್ಯವರ್ಗಕ್ಕೆ ಅದು ನನಗಗತ್ಯ ಇಲ್ಲ, ಆ ಪ್ರಶ್ನೆ ಬೇರೆ.
ಹಾ ಹಾ.
ಹಾಗಾಗಿ ಮತ್ತೊಂದು ಮದುವೆ ಆದೆ.
ಹ್ಮ್.
ಹುಡುಗಿ ನಾನೇ ನೋಡಿ ಮದುವೆ ಆದದ್ರಿಂದ ಇವಳಲ್ಲಿ ಅಂಥ ದೋಷ ಇಲ್ಲ, ನೋಡ್ಲಿಕ್ಕೂ ಚಂದ ಇದ್ಲು.
ಹಾ. ಹ್ಮ್ ಹ್ಮ್.
ಆದ್ರೆ ಏನು ಮಾಡುವ, ಅವಳಿಗೆ ಈ ಕುಚಿಲಕ್ಕಿ ಉಂಡ ಅಭ್ಯಾಸ ಇಲ್ಲ.
ಏನಾಯ್ತು ಮತ್ತೆ?
ನಾನೇನು ಮಾಡ್ತೇನೆ ಕೇಳಿದ್ರೆ, ಯಾವಾಗೂ ಕಾರ್ಯಕ್ರಮಕ್ಕೆ ಹೋಗುದು, ಅಗ್ನಿ ಮುಂದೆ ಕೂತ್ಕೊಳ್ಳೋದು, ಉಷ್ಣ ಆಗ್ತದಲ್ಲ, ಅದು ತಂಪಾಗಬೇಕು ಅಂತ ಕೆಲವು ಸಲ ಗಂಜಿ ಮಾಡ್ಕೊಂಡು ಉಣ್ಣುದು ತಂದಿಟ್ಕೊಡ್ತೇವೆ ವೈಯಕ್ತಿಕಕ್ಕೆ, ಬೇರೆಯವ್ರಿಗಲ್ಲ.
ಹೌದೌದು, ಹೌದಪ್ಪ. ಹಾ. ಹ್ಮ್ ಹ್ಮ್.
ಒಂದು ದಿವಸ ಬೆಂಕಿಗೆ ಇಲ್ಲ ಅಂತ ಅವಳ ಹತ್ರ ಹೇಳಿದೆ, ಕುಚಿಗಕ್ಕಿ ಇದು ಮಾಡಿ ಮಾರೈತಿ, ಒಂದು ದಿವಸ ಏನಾಗ್ತದೆ ಕೇಳಿದೆ.
ಹಾ ಹಾ.
ಕುಚಿಗೆ ಮಾಡಿದ್ರ ಊಟಕ್ಕಿಬ್ಬರು ಕೂತಿದ್ರ, ಒಂದು ಮುಷ್ಟಿ ತೆಗೆದು ಹೀಗೆ ಬಾಯಲ್ಲಿ ಹಾಕಿದವಳು ಅವಳು.
ಹ್ಮ್ ಹ್ಮ್. ಹಾ.
ಅಂದ್ಲು. ಗಂಟ್ಲಲ್ಲೇ ಸಿಕ್ಕಿಬಿದ್ದದ್ದು.
ಹಾ ಹಾ
ಏನ್ ಮಾಡುದು, ನೀರು ಕೊಡುವ ಅಂತ ಹೀಗೆ ಕೈ ಹಾಕುವಾಗ ತಂಬುಗೆ ಮೊರ್ಚು ಬಿದ್ದೋಯ್ತು.
ಹಾ
ನೀರು ಹೋಯ್ತು ಅಂತ ತರುವ ಅಂತ ಒಳಗೆ ಹೊರಟಿದ್ದೆ.
ಹಾ
ಅವಳು ಹೀಗೆ ಹೀಗಂದ್ಲು.
ಹಾ
ಸನ್ನೆ ಮಾಡಿದ್ದೆ, ಹಿಂದೆ ಮುಂದೆ ನೋಡ್ಲಿಲ್ಲ.
ಹಾ
ಅವಳ ಕುತ್ತಿಗೆ ಹಿಂದೆ ಕೈ ಹಾಕಿ ಬಗ್ಗಿಸ್ದೆ.
ಬಗ್ಗಿಸಿ
ಹಾಗೆ ಮುಷ್ಟಿ ಕಟ್ಟಿ ಗುಡುಮ್ಮನ ಗುದ್ದಿದೆ.
ಹಾ
ಒಂದೇ ಪೆಟ್ಟು ನೋಡು, ಗಂಟಲಿದ್ದ ಅನ್ನದ ಮುದ್ದೆ ಪುಸ್ತಕನ ಕೆಳಗೋಯ್ತು.
ಪೆಟ್ಟು. ಹಾ
ಪ್ರಾಣ ಪಸಕ್ಕ ಮೇಲೆ.
ಅಲ್ಲಿ ಈಗಲೂ ನೀವು ಕೈಯಾರೆ ತೆಗೆದದ್ದು ಹೌದಲ್ಲ?
ಈಗ ಕೈಯಾಗಿ ಯಾವುದು ಅನುಮಾನ ಇಲ್ಲ.
ಆದ್ರೆ ಹಾ ಇವರು
ಎರಡು ಹೋದ ಮೇಲೆ ಇನ್ನು ಜನ್ಮಕ್ಕೆ ಬೇಡ ಅಂತ ಹೋಗಿ ಜಾತಕ ತೋರಿಸಿದಾಗ ಸತ್ಯ ವಿಷಯ ಗೊತ್ತಾಯ್ತು.
ಏನು?
ನಾನು ಎಷ್ಟೋ ಮದುವೆ ಆದರೂ ಅಷ್ಟೇ ವಿದುರ ಯೋಗ ಉಂಟು ಅಲ್ಲ ನನಗೆ.
ಹ್ಮ್ ಅದೆಂತದ್ದು?
ನಾ ಮದುವೆ ಆದರೂ ಉಂಟಲ್ಲ, ಹೆಂಡತಿ ಸಾಯುವುದೇ.
ಓಹೋ ಹೋ ಹೋ.
ಹಾಂ, ಅದೇನು ಮಾಡ್ರು ಆಗುವುದಿಲ್ಲ ಅಂತ ಬೇಡ ಅಂತಿದ್ದೆ.
ಹ್ಮ್ ಹ್ಮ್ ಹಾ
ಅಷ್ಟೊತ್ತಿಗೆ ಇವಳು ಬಂದ್ಲು. ಇವಳ ಅಪ್ಪಯ್ಯ ಕರ್ಕೊಂಡೇ ಬಂದಿದ್ದ, ಜಾತಕ ತಕ್ಕ ಬಂದರು.
ಹ್ಮ್ ಹ್ಮ್
ನಾನು ಮೆಟ್ಲು ಹತ್ತಬೇಡಿ ಬೇಡ ಅಂದೆ.
ಹಾ
ಆಗಿಲ್ಲ, ನಿಮ್ಮ ವಿಚಾರ ತಿಳ್ಕೊಂಡೇ ಬಂದದ್ದು ಅಂತ ಇವಳು ಜಾತಕ ಕೊಟ್ಟರು.
ಹ್ಮ್ ಹಾ ಹಾ
ಜಾತಕದಲ್ಲಿ ನೋಡ್ರಿ ಅಂತ ನೋಡುದು.
ಏನಂತ ಗೊತ್ತಿದ್ದು ಜಾತಕ ಕೊಟ್ಟದ್ದ?
ಅವಳು ಎಷ್ಟು ಮದುವೆ ಆದರೂ ಗಂಡ ಸಾಯುದು.
ಹಾ
ಒಂದು ವಿಧುವ ಯೋಗ, ಇನ್ನೊಂದು ವಿದುರ ಯೋಗ.
ಹಾ ಹಾ ಹಾ
ಹಾಗಾಗಿ ನಮ್ಮಿಬ್ಬರ ಜಾತಕ ಸರಿ ಉಂಟು ಅಂತ ಮದುವೆ ಆದದ್ದು.
ಹ್ಮ್ ಏನಾಗಿದೆ?
ಈಗ ಏನು ಆಗಿದೆ ಗೊತ್ತಾ? ದಿವಸ ದಿವಸ ಜಾತಕ ಜಾತಕ ಹೊಡ್ಕೊಳ್ತಾ ಉಂಟು.
ಹ್ಮ್
ಯಾವ ಜಾತಕ ಮ್ಯಾಲ್ ಬೀಳ್ತದೆ ಅಂತ ಹೇಳಲಿಕ್ಕಿಲ್ಲ. ಕೆಲವು ಸಲ ನಾ ಹೇಳುವಾಗ ತಡ ಆದ್ರೆ ಇವಳು ಬೊಬ್ಬೆ ಹಾಕಿ ನಮ್ಮ ಯಜಮಾನರು ಹೋದ್ರು ಅಂತ ಕೂಗಿ ಆಚೀಚೆ ಮನೆಯವರು ಒಟ್ಟದ್ದು ಉಂಟು.
ಹಾ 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 ಛೇ ಛೇ.
ನನಗೆ ಅಂಥದ್ದು ಆಗಲಿಲ್ಲ, ಗೊಂಕ ತೊಳೆದಿದ್ದೆ ಅವತ್ತು ಅವಳಿಗೆ.
ಓಹೋ,
ಹಾ, ಅಂತೂ ಹೀಗೆ ದಾಂಪತ್ಯ ಸಾಗ್ತಾ ಉಂಟು.
100 ವರ್ಷ ಹೀಗೆ ಇರಿ.
ಅಲ್ಲ, ನಮ್ಮಂಥದ್ದು ಹಾಗೆ ಇರುವುದೇ.
ಹೌದು, ಏನು ತೊಂದರೆ ಆಗಬಾರ್ದು ನಿಮಗೆ.
ಹೌದು.
ಆದ್ರೆ ಎಲ್ಲಿಂದ ಬಂದವರು ನೀವೆಲ್ಲ ಸೇರಿ ಹೊರಟದ್ದೆಲ್ಲಿಗೆ ಅಂತ ಹೇಳಿ ಹೋಗಬಹುದೇ?
ಏನು ಬೇರೆಯವರಾದ್ರೂ ನಾ ಮಾತಾಡುವುದಿಲ್ಲ.
ಹಾ ಹಾ
ನೀನು ಭಾಳ ಸೂಕ್ಷ್ಮ ಇದ್ದೆ. ಆವಲ್ಲಿಂದ ಬಂದಿರಯ್ಯ ಮತ್ತು ಆವಲ್ಲಿಗೆ ಪಯಣವಯ್ಯ.
ಹಾ ಅವಲ್ಲಿಗೆ ಪಯಣವಯ್ಯ.
ಬುದ್ಧಿವಂತಿಕೆ ಇದು ಎಲ್ಲರಿಗೂ ತಲೆಗೆ ಹೋಗುವುದಿಲ್ಲ.
ಹಾ
ಅಂದರೆ ಬ್ರಾಹ್ಮಣರು ಕಾರ್ಯಕ್ರಮಕ್ಕೂ ಹೋಗುವಾಗ ರೀತಿ ಬೇರೆ, ಬರುವಾಗ ಬೇರೆ.
ಹ್ಮ್ ಹ್ಮ್ ಓಹೋ,
ಹೋಗುವಾಗ ಬ್ರಾಹ್ಮಣರು ಭಾರಿ ಚುರುಕು, ಅಯ್ಯೋ ಗಾಳಿ ಗಾಳಿ ಹೋದಾಗ ಹೋಗ್ತಾರೆ ಅವರು.
ಹೋಗುವಾಗ ಹಾ ಅದ್ಯಾಕೆ?
ಬರುವಾಗ ನಿಧಾನ. ಕಾರ್ಯಕ್ರಮ ಮುಗಿದ ಮೇಲೆ ಸರಿ ಹೊಟ್ಟೆ ತುಂಬ ಉಂಡುಕೊಂಡ ಮೇಲೆ ಭಾರ ಆಗ್ತದ.
ಹಾ
ಆಗ ಯಾರ ಮನೆಗೆ ಹೋಗ್ತರು ಎನ್ನುವ ಲೆಕ್ಕದಲ್ಲಿ ಸಾವಕಾಶ ಬರುವುದು ನಾವು.
ಹ್ಮ್ ಹ್ಮ್
ನೀ ಸೂಕ್ಷ್ಮ, ಹೊರಟದ್ದು ಎನ್ನುವುದು ಲೆಕ್ಕ ಹಾಕಿದ್ದೆ ಬಿಟ್ಟರೆ ಎಲ್ಲಿಂದ ಮುಗಿಸ್ಕ ಬಂದದ್ದು ಅಂತ ಕೇಳಲಿಲ್ಲ.
ಇಲ್ಲ ಸ್ವಾಮಿ.
ಇದು ಸೂಕ್ಷ್ಮ ಹೇಳಿದ್ದು, ಹೇಳಲೇಬೇಕಲ್ವಾ?
ಹಾ ಒಂದೆರಡು ಮಾತು.
ದಕ್ಷನ ಯಾಗಕ್ಕೆ ನಾವು ಪೋಪೆವಮ್ಮ, ದಕ್ಷನ ಯಾಗಕ್ಕೆ ನಾವು, ದಕ್ಷನ ಯಾಗಕ್ಕೆ ನಾವು ಪೋಪೆವಮ್ಮ, ಬಗು
ನಾವು
ಈವರಂತೆ ಕೇಳಿರಮ್ಮ.
ಏನು ಸ್ವಾಮಿ?
ಬಹು ದಕ್ಷಿಣೆಗಳ ದಕ್ಷಿಣೆಗಳ ಇವರಂತೆ ಕೇಳಿರಮ್ಮ. ಲಕ್ಷ ಸಂಖ್ಯೆ ಧನದ ರಾಶಿ ಬೆಟ್ಟಬೊಮ್ಮ, ಲಕ್ಷ ಸಂಖ್ಯೆ ಧನದ ರಾಶಿ ಬೆಟ್ಟಬೊಮ್ಮ. ನಮ್ಮ ಅಪೇಕ್ಷೆಗಳ ಇವರಂತೆ ಕೇಳಿರಮ್ಮ, ಕೇಳಿರಮ್ಮ.
ಕಾಸಿಂದಲ್ಲ ಇಷ್ಟೊತ್ತಿಗೆ ಹೊಲ್ಸು
ದಕ್ಷಿಣ ಯಾಗಕ್ಕೆ ನಾವು, ದಕ್ಷಿಣ ಯಾಗಕ್ಕೆ ನಾವು ಪೋಪೆಬಮ್ಮ, ಪೋಪೆಬಮ್ಮ.
ಹಾಗೆಲ್ಲ ಮಾಡು.
ಸ್ವಾಮಿ, ಬ್ರಾಹ್ಮಣರೇ, ಸಾವರಿಸಿಕೊಳ್ಳಿ, ಸಾವರಿಸಿಕೊಳ್ಳಿ.
ಬೇಡ, ಈಗ ಅದೇ ಅರಿಸ್ತಿದ್ದೆ.
ಯಾವುದು
ಹೆಚ್ಕೊಂಡ್ ಮ್ಯಾಟ್ರೆ ನನ್ನ ಸಾವೇ.
ಓಯ್, ಗಾಳಿ ಹಾಕುದಾ?
ಬೇಡ, ಈಗ ಗಾಳಿ ಹಾಕಿದ್ರೆ ಮುಗೀತೀಗ. ಅಂತೂ ಇಂತೂ ಇದು ಎಂತ ಮಾಡಿದೀಯ?
ಎಂತಾಯ್ತು ಭಟ್ರೆ?
ಓ, ನಾನು ಹುಡುಗಾರ, ನೀನು ಒಂಟದ್ದೇ ಮಾಡುವುದು. ಓಹೋ, ಇದು ಕೊಡ, ಕೈ ಕೊಡು, ಕೈ ಕೊಡು. ಅಯ್ಯೋ, ಇದು ಹಿಡ್ಕೊಂಡು ಛಾಯೆ ಮಾರೈತಿ.
ಹೋಗುದಿಲ್ಲ ನಿಮ್ಗಲ್ಲ.
ನೀನು ಯಾರ ಮುಂದೆ ಹೇಗಿರ್ಬೇಕು ಅಂತೂ ಗೊತ್ತಿಲ್ಲ. ಅಮ್ಮ,
ಅಲ್ಲ, ನಿಮ್ಗೆ ತೊಂದರೆ ಆಗ್ತದೆ ಹೇಳಲಿಕ್ಕೆ.
ನಾನು ತೊಂದರೆಯಲ್ಲೇ ಬದುಕ್ದವ.
ಹೌದೇ? ಅಲ್ಲ, ಮತ್ತೂ ತೊಂದರೆ ಕೊಡುವುದು.
ನನಗೆ ಸತ್ಯ ಹೇಳ್ತೇನೆ, ತೊಂದರೆ ಇಲ್ಲ ಅಂದ್ರೆ ಆವತ್ತು ನನಗಾದ ತೊಂದರೆ ಮತ್ತೆ ಯಾರಿಗೂ ಆಗುದಿಲ್ಲ. ತೊಂದರೆ ಉಂಟಾ, ಅದರಲ್ಲೇ ಬದುಕಲಿಕ್ಕೆ ಬಯಸಿದವ ನಾನು.
ಓಹೋ,
ಹಾಗಾಗಿ ಅಮ್ಮ ಇನ್ನೂ ಹತ್ತಿರ ಬರಲಿಲ್ಲ ಅಮ್ಮ.
ಬರುವುದೂ ಬೇಡ.
ಅಲ್ಲಮ್ಮ, ನೀನು ಇವತ್ತು ಹೊರಟದ್ದೆಲ್ಲಿಗೆ ಅಂತ ಕೇಳಿದೆಯಲ್ಲ, ಒಂದೇ ಮಾತಿನಲ್ಲಿ ಹೇಳಬೇಕು ಅಂತಾದರೆ ಈ ಇವತ್ತಿನ ಕಾರ್ಯಕ್ರಮ ಉಂಟು ನೋಡು, ಭಾರಿ ವಿಶೇಷ.
ಹಾ ಹಾ, ವಿಶೇಷವಾದ ಕಾರ್ಯಕ್ರಮ.
ನಭೂತೋ ನ ಭವಿಷ್ಯತಿ, ಹಿಂದಾಗ್ಲಿಲ್ಲ ಮುಂದಾಗ್ಲಿಕ್ಕಿಲ್ಲ, ಯಾರಿಂದಲೂ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಅದ್ಭುತವಾದಂಥ ಒಂದು ಯಾಗ ನಡೀತಾ ಉಂಟು.
ಓಹೋ, ಹಾ, ಯಾಕವಾ?
ಹಾಗಾಗಿ ಹೌದು, ಆ ಯಾಗಕ್ಕೆ ನೀನೆ ನೋಡಿದೆಯಲ್ಲ, ಒಬ್ಬರ ಇಬ್ಬರ ಲಕ್ಷ ಲಕ್ಷೋಪ ಜನ ಬ್ರಾಹ್ಮಣರೆಲ್ಲ, ನಮ್ಮ ಬ್ರಾಹ್ಮಣರಲ್ಲಿಷ್ಟು ಒಗ್ಗಟ್ಟುಂಟು ಅಂತ ಇವತ್ತೇ ಗೊತ್ತಾದ್ ನಂಗೆ.
ಹಾ ಹೌದು.
ಎಲ್ಲ ಹೊರಟಿದ್ದಾರೆ. ಹೌದಾ?
ಹಾ
ಬರೇ ಬ್ರಾಹ್ಮಣರಲ್ಲಪ್ಪ, ಯಾರು 14 ಲೋಕದವರು ಬರ್ತಾರೆ.
ಹಾ, ಎಲ್ರಿಗೂ.
ನಿಂಗೆ ಲೆಕ್ಕ ಮಾಡ್ಕ, ನಂಗೆ ಗೊತ್ತಿಲ್ಲ, ಹೇಳ್ತರು ಅಷ್ಟು ಲೋಕ ಎಲ್ಲ ಕಡೆಯಿಂದ ಬರಬಹುದಾದ ಕಾರ್ಯಕ್ರಮ.
ಹಾ, ಓಹೋ,
ಆ ಕಾರ್ಯಕ್ರಮದಲ್ಲಿ ಎಂದು ವಿಶೇಷ ಅಂದರೆ ದನದ ರಾಶಿ.
ಏನು ವಿಶೇಷ? ದನದ ರಾಶಿ.
ಹೌದಪ್ಪ, ಹೋದವ್ರಿಗುಂಟಲ್ಲ ಕೊಡುವುದೇ.
ದನದ ರಾಶಿ,
ದನ ಅಂದ್ರೆ ಬಾಳ ಇದ್ದದ್ದು,
ಅದೇ ಬಾಲ್ಯದ ದನಗಳು, ಅಕ್ಷರಕ್ಕೆ ದನದ ರಾಶಿ,
ಅಕ್ಷರಕ್ಕೆ ಅಕ್ಷರಕ್ಕೆ ದನದ ರಾಶಿ ಬೆಟ್ಟವಮ್ಮ ರಾಶಿ ಹಾಕಿದ್ದಾರಂತೆ.
ಬೆಟ್ಟದಷ್ಟು ರಾಶಿ ಹಾಕಿದ್ದಾರೆ. ಹಾ ಹಾ ಹಾ,
ಬಂದವ್ರ ಹತ್ರ ಉಂಟಲ್ಲ, ವಿಚಾರ ಮಾಡುವುದಲ್ಲ, ಬೆನ್ನು ನೋಡುವುದು ಕೊಡುವುದು. ಹೊರವಸ್ತು ಅವ್ರಿಗೆ ಎಷ್ಟು ಸಾಧ್ಯತೆ ಉಂಟ ಹಾಗೆ ಇಕ್ಕೊಳ್ಳಿ ಪಟ್ರೆ ತಕ್ಕೊಳ್ಳಿ ಪಟ್ರೆ, ಇಕ್ಕೊಳ್ಳಿ ಪಟ್ರೆ ತಕ್ಕೊಳ್ಳಿ ಪಟ್ರೆ ಅಂತ ಕೊಡುವುದು, ಎಣಿಸಿ ಕೊಡುವುದಲ್ಲ.
ಓಹೋ, ಅಂದ್ರೆ ಎಣಿಸಿ ಕೊಡುವುದಲ್ಲ. ಹಾ,
ಅಂತ ಅದ್ಭುತವಾದಂಥ ಯಾಗ ಅದು.
ಹ್ಮ್,
ಎಲ್ಲಿ ಕೇಳಿದ್ರಲ್ಲಿ ಬರ್ಗಿ ಅದೆಂತದೆ, ಆ ಚೀನಾ ಬರ್ಗಿ,
ಅದು ಪ್ರಾಚೀನ
ಪ್ರಾಚೀನ ಬರಿಯಲ್ಲಿ,
ಆ ಪಾಚೀನ
ಬರ್ಗಿ ಅಲ್ಲ, ನೀವು ಬರ್ಗುದು ಬರ್ಹಿ.
ಬರ್ಹಿ. ನಾ ಅದ್ಭುತವಾದಂಥ ಯಾಗ.
ಪ್ರಾಚೀನ ಬರಿಯಲ್ಲಿ ನಡೆಯುವಂತ ಯಾಗವ
ಅಂತ ಯಾಗ ಮಾಡಿಸ್ಲಿಕ್ಕೆ ಯಾರಿಗೆ ಸಾಧ್ಯತೆ ಉಂಟು?
ಅಲ್ಲ, ಅದೇ ಯಾರು ಮಾಡುವುದಲ್ಲಿ?
ದಕ್ಷ ಪ್ರಜಾಪತಿಗಳು ಮಾಡುವಂತ ಯಾಗವೇ. ದೇವಾನು ದೇವತೆಗಳೆಲ್ಲ ಬರ್ತಾರೆ. ಅಂತ ಅದ್ಭುತ ಯಾಗಕ್ಕೆ ಅಲ್ಲ,
ಓ ಹೋಗಿ
ಎಂತಾಯ್ತೆ? ಇವ್ರು ಯಾರು ಗೊತ್ತಾಯ್ತಾ? ಗೊತ್ತಾಗ್ಲಿಲ್ವಾ? ಅಡ್ಡಿಲ್ಲ, ಗೊತ್ತಾಗ ಅಲ್ಲ. ಅಮ್ಮ, ನೀವು ಅವರಲ್ವಾ?
ಅವರು ಅಂತ ಹೇಳಿದ್ರೆ
ಅವರೇ
ಅವರಂದ್ರೆ ನಮ್ಮ ಪಕ್ಕದ ಮನೆಯವರ.
ಅವರೇ ಅಲ್ಲ, ಹೀರೆ ಅಲ್ಲ, ಮರೈತಿ. ಇವ್ರು ಯಾರು ಗೊತ್ತಾಗ್ಲಿಲ್ವಾ? ದಾಕ್ಷಾಯಿಣಿ ಅಮ್ಮ ಅಲ್ವಾ?
ನಾನೇ ಸ್ವಾಮಿ.
ಅಯ್ಯೋ ದೇವ್ರೇ, ಹಾಳು ಬಿದ್ದು ಹೋಗ್ಲಿಕ್ಕೆ ನನಗೀಗೆಲ್ಲ ಒಂದೊಂದು ಮರವೇ, ನೆನಪೇ ಆಗುದಿಲ್ಲ.
ಹ್ಮ್,
ಅಯ್ಯೋ, ನಿಮ್ಮನ್ನು ತೊಟ್ಲಿಗೆ ಹಾಕ್ಬೇಕಿದ್ರೆ ನಾ ಬಂದಿದ್ದೆ.
ಓಹೋ,
ನಿಮ್ಮ ಅಪ್ಪಯ್ಯನ ಕಾರ್ಯಕ್ರಮ ಅದ್ಭುತ. ಆವತ್ತು ಒಂದು ಊಟ ಅಂತೇಳಿದ್ರೆ ನಾನು ಜನ್ಮದಲ್ಲಿ ಮರೀಲಿಕ್ಕಿಲ್ಲ.
ಹಾ ಹಾ,
ಆವತ್ತು ನಂಗೆ 5 ಅಪ್ಪ
ಐದಪ್ಪ ಒಂದು ದಿನಕ್ಕೆ?
ಅಪ್ಪ ಅಪ್ಪ ಒಬ್ಬೊಬ್ರಿಗೂ 4-5 ಅಪ್ಪ ಹಾಕಿದ್ದಾರೆ ಆವತ್ತು.
ಓಹೋ, ಕಜ್ಜ ಗೊತ್ತಾಯ್ತು.
ಕಜ್ಜಾಯ ಗೊತ್ತುಂಟಲ್ಲ. ಆಮೇಲೆ ಹೋಳಿಗೆ ಅಂದ್ರೆ ಸುಮ್ಮನೆ ಹೇಳುವುದಲ್ಲ, ನಮ್ಮ ಬದಿಗೆಲ್ಲ ಇದೇ ದೊಡ್ಡ ಹೋಳಿಗೆ ಮಾಡುದು.
ಹಾ
ಅದು ಅವತ್ತಾಗಲ್ಲ, ಇಂತಿಂಥ ಹೋಳಿಗೆ, ಬಾಳೆ ಎಲ್ಲ ತುಂಬ.
ಹಾ, ಓಹೋ, ಹಾ
ನಾ ಹೋಳಿಗೆ ಅಲ್ಲಿ ತಿನ್ನಲಿಲ್ಲ.
ಹಾ,
ಅವ್ರು ಕೊಟ್ಟಿದ್ದನ್ನು ಜೋಳಿಗೆಲಿ ಹಾಕ್ಕೊಂಡು ಬಂದು ನಮ್ಮ ಮನೆ ಮಾಳಿಗೆಲಿ ಕೂತು ತಿಂದು 8 ದಿವಸ ಏಳಿಗೆ ಇಲ್ಲದೆ ಬಿದ್ದಿದ್ದೆ ನಾನು.
ಹಾಕೊಂಡು ಹಾ, ಅದ್ಯಾಕೆ
ಅಂದರೆ ಒಬ್ಬನೇ ಕೂತ್ಕೊ ತಿಂದದ್ದು, ಅದು ಹೆಚ್ಚು ಕಡಿಮೆ ಆಯಿತು.
ಅಷ್ಟು ತಿಂದದ್ದು? ಹಾ,
ಅಷ್ಟೇ ಅಲ್ಲ, ಮದುವೆಗೂ ಬಂದಿದ್ದೆ.
ಹೌದಾ ಸ್ವಾಮಿ?
ಆ ಮದುವೆ ಮರೆಯುವುದಿಲ್ಲ, ಆದ್ರೆ ಅದ್ರ ವಿವರಣೆ ಇವತ್ತು ಕೊಡುವುದಿಲ್ಲ.
ಹಾ,
ಅರ್ಥ ಮಾಡ್ಕೊಳ್ಳಿ, ಯಾವ ಕಾರಣಕ್ಕೂ ನಾನು ನಿಮ್ಮ ಮದುವೆ ಮಾತ್ರ ಮರೀಲಿಕ್ಕಿಲ್ಲ.
ಅರ್ಥ ಆಗ್ತದೆ. ಹಾ,
ಆದ್ರೆ ನೀವೆಂಥದ್ದಮ್ಮ ಇಲ್ಲೇ ಇದ್ರಿ? ಇದು ಹಾಗಿದ್ರೆ ನಿಮ್ಗೆ ಸುದ್ದಿ ಬರ್ಲಿಲ್ವಾ?
ಅದು ಆ ಸುದ್ದಿ
ಬಹುಶಃ ನಿಮ್ಮ ಅಪ್ಪಯ್ಯ ಮರ್ತಪ್ಪ, ಮರೆತನೋ ಅಪ್ಪ ಅಲ್ಲ, ಖರೆ ಯಾರಾದ್ರೂ ತಿಂದಾಕಿರ್ಬಹುದು.
ಮರೆತೇನೋ ಅಪ್ಪ. ಹಾ,
ಏನೇ ಆಗಲಿ ನಮ್ಮೊಟ್ಟಿಗೆ ಬನ್ನಿ, ನಮಗೂ ಒಂದು ಗೌರವ.
ಬನ್ನಿ. ಹಾ
ನೀವು ನಮ್ಮೊಟ್ಟಿಗೆ ಬಂದ್ರಂತಲ್ಲ, ನಾವೀಗ ಕಿತಾಪತಿ ಒಟ್ಟಾಗಿ ಹೊಂಟಿದ್ದೇವೆ.
ಹಾ ಹಾ, ಎಂಥದ್ದು
ಕಿತಾಪತಿ.
ಹೌದೇ?
ಸತಿಪತಿಯರು.
ಅದೇ ಒಟ್ಟಾಗಿ ಹೊರಟಿದ್ದೇವೆ.
ಹಾ
ನೀವು ನಮ್ಮೊಟ್ಟಿಗೆ ಬಂದರೆ ನೀವು ಅಲ್ಲಿ ಬಂದ ಮೇಲೆ ನಮಗೂ ಒಂದು ಅನುಕೂಲ ಆಗ್ತದೆ ಅಂತ.
ಸ್ವಾಮಿ,
ಹಾ, ಇದು ಮತ್ತೆ ನಿಮ್ಗೆ ವಿಷಯ ಗೊತ್ತಿಲ್ಲ
ನೀವು ಬ್ರಾಹ್ಮಣರು ಮಾತ್ರ ಅಲ್ವಾ ಹೋಗುವುದು?
ಅಲ್ವೇ?
ಹಾ,
ಈ ಕಾರ್ಯಕ್ರಮಕ್ಕೆ 14 ಲೋಕದವರೊಂದೇ ನಿನ್ನ ಇವರೆಲ್ಲ ಹೋಗಿದ್ದಾರೆ. ಭರಣಿ ಪ್ರತಿಜ್ಞೆ ಎಲ್ಲ ಇವತ್ತು ಬೆಳಿಗ್ಗೆ ಹೋದಾಗ ಹೊಳೆ ಬದಿಗೆ ಹೋದಾಗೆಲ್ಲ ಹೋಗ್ತಿದ್ರು.
ಯಾರು ಹೊಳೆ ಬದಿಯಲ್ಲಿ
ನಾ ಹೋಗುವಾಗ ಅವ್ರು ಹೋಗ್ತಾ ಇದ್ರು. ಎಲ್ಲಿ ಕೇಳಿದಾಗ ಅಪ್ಪನ ಮನೆ ಕಾರ್ಯಕ್ರಮ ಅಂತ ಹೇಳಿದ್ದಾರೆ.
ಅಂದ್ರೆ ಅವರಿಗೆಲ್ಲ ಹೇಳಿಕೆ ಹೋಗಿದೆ.
ಹಾ, ಅಂದಮೇಲೆ ನೀವು ಬರ್ದೇ ಇರು ಸರಿಯಾ?
ಬರುವುದು ಸರಿಯೇ, ಆದ್ರೆ ನೋಡಿ, ನೀವು ಸತಿಪತಿಯರು ಒಂದಾಗಿ ಹೊರಟಿದ್ದೀರಿ, ನಾನು ಒಬ್ಬಳೇ ಬರುವುದಲ್ಲ.
ಹಾ, ಏನು? ಹೌದು, ನೀವು ಹೋಗಿ ನೀವು ಒಂದು ಕೆಲಸ ಮಾಡಿ, ಹೋಗಿ ನಿಮ್ಮ ಗಂಡ ಗಂಜುಂಡಿ ಅವ್ರ ಹತ್ರ ಹೇಳಿ ಕರ್ಕೊಂಡು ಬನ್ನಿ.
ಹ ನಂಜುಂಡ. ಹಾ, ಕೈಲಾಸದಲ್ಲಿ.
ನೀವು ಕೈ ಶಾಲೆಯಲ್ಲಿ ಇರುವುದಲ್ವಾ? ಅದೇ ತಡ ಮಾಡಬೇಡಿ, ನೀವು ಬನ್ನಿ ಅಮ್ಮ.
ಆದಿತ್ತು, ನನ್ನವರಲ್ಲಿ ಈ ವಿಷಯವನ್ನು ತಿಳಿಸಿ ನಾವಿಬ್ಬರು ಜೊತೆಯಾಗಿ ಬರ್ತೇವೆ, ನೀವು ಮುಂದೆ ಹೋಗ್ಬೋದು ಸ್ವಾಮಿ.
ಆದರೂ ಒಂದು, ನೀವು ಬಂದ್ರೆ ನನ್ನನ್ನು ಮಾತ್ರ ಮರಿಬಾರ್ದು.
ಏನು ನಿಮ್ಮನ್ನ ಮರೆಯುವುದಕ್ಕೆ ಸಾಧ್ಯವೇ?
ಯಾಕೆ ಅಂದ್ರೆ ನಾನೀಗ ಇದ್ದದ್ದುಂಟಲ್ಲ, ಬ್ರಾಹ್ಮಣರಿರುವಂತ ಅಗ್ರಹಾರದಲ್ಲಿಲ್ಲ ನಾನು.
ಅದ್ಯಾಕೆ?
ಶೂದ್ರ ಕೇರಿ ತುದಿಲ್ ನನ್ನ ಮನೆ.
ಅದ್ಯಾಕೆ ಸ್ವಾಮಿ?
ಬೆಳಿಗ್ಗೆ ಹೋಗುವಾಗ ಶೂದ್ರರು ದಾರಿಲೇ ಅಡ್ಡು ಬಿಟ್ರು, ಭಟ್ರು ನಮಸ್ಕಾರ ಅಂತ.
ಹಾ ಹಾ, ನಿಮಗೆ ಅಪಾರವಾದಂತ ಗೌರವ ಅವರಿಗೆ.
ಅವ್ರ ಬಟ್ಟೆ ಮಣ್ಣಾಗ್ತದೆ ಅಂತ ವಿಚಾರ ಮಾಡುವುದಿಲ್ಲ.
ಹೌದಪ್ಪ,
ಬ್ರಾಹ್ಮಣರ ಮೇಲೆ ಅಷ್ಟು ಗೌರವ.
ಖಂಡಿತ ಇರಬೇಕದು.
ಅದೇ ಮುಸ್ಸಂಜೆ ಆದ ಮೇಲೆ ಉಂಟಲ್ಲ, ನಾ ಬೇಗ ಮನೆ ಸೇರ್ಕಂತೆ.
ಹ್ಮ್ ಹಾ
ಆದ್ರೂ ಅವ್ರ ಮನೆ ಮುಂದೆ ಬಂದ್ಕೊಂಡ, ಏ ಪಟ
ಹ್ಮ್ ಹ್ಮ್
ಬರ ಹೊರಗೆ.
ಓಹೋ
ಬೆಳಿಗ್ಗೆ ಉದ್ದಂಡ, ಸಂಜೆ ಆದ್ಮೇಲೆ ಬ್ರಾಹ್ಮಣನೇ ಬ್ರಹ್ಮದಂಡ.
ಹ್ಮ್
ಅಂಥವ್ರದ್ದು ಸಾವಾಸ ಬೇಡ, ಅಗ್ರಹಾರದಲ್ಲಿ ಮನೆ ಮಾಡ್ಕೊಳ್ಬೇಕು ಅಂತುಂಟು.
ಹಾ,
ಏನಾದರೂ ತಾವು
ಖಂಡಿತ ವ್ಯವಸ್ಥೆಯನ್ನು ಮಾಡೋಣ.
ಅಲ್ಲ, ನನಗೊಂದು ಪಟ್ಟೆ ಸೀರೆ ಬೇಕಿತ್ತು.
ಏನ
ಪಟ್ಟೆ ಸೀರೆ, ಪಟ್ಟೆ ಸೀರೆ.
ಪಟ್ಟೆ ಸೀರೆ
ನಿಮ್ಗೆ ವಿಷಯ ನಂಗೆ ಗೊತ್ತಾಯ್ತು.
ಅದೇ
ಬ್ರಾಹ್ಮಣರ ಹೆಂಗಸರು ಪಟ್ಟೆ ಸೀರೆ ಉಡ್ಬಹುದಾ? ಅದು ಶಾಸ್ತ್ರಕಾರರು ಮಾಡಿದ್ದು ಯಾಕೆ ಗೊತ್ತಾ ತಾಯಿ?
ಯಾಕೆ?
ಶಾಸ್ತ್ರ ಮಾಡಿರುವುದು ನಮಗೆ ಅನುಕೂಲ ಆಗಬೇಕು ಎನ್ನುವ ಕಾರಣಕ್ಕಾಗಿ. ಅದು ಶಾಸ್ತ್ರ ಅಂದರೆ ಅಷ್ಟಕ್ಕೆ, ಅದು ಸಂದರ್ಭದಲ್ಲಿ ಅನುಕೂಲಕ್ಕೆ ಬಳಸ್ಕೊಳ್ಳುವುದು.
ಹ್ಮ್ ಹಾ,
ಬ್ರಾಹ್ಮಣರ ಹೆಂಗಸರು ಪಟ್ಟೆ ಸೀರೆ ಹಣ ಕೊಟ್ಟು ಉಡಬಾರ್ದು, ದಾನ ಕೊಟ್ಟರೆ ಬಿಡಬಾರ್ದು ಅಂತಲೇ ಉಂಟು.
ಮತ್ತೆ ಓಹೋ ಹೋ, ಆದಿತ್ಯ ಸ್ವಾಮಿ,
ಯಾವ ಭಟ್ರು ಬಂದರೂ ನಾವು ಅದ ಮಾಡ್ತೇವೆ ಬೇಕಿದ್ರೆ. ಶಾಸ್ತ್ರ ಮಾಡಿದವರೇ ಬರಲಿ ಅಲ್ಲ.
ನೀವು ವಾದ ಮಾಡೋದು ಬೇಡ, ಖಂಡಿತ ದಾನ ಮಾಡೋಣ, ಖಂಡಿತ ಕೊಡಿಸೋಣ.
ಹೌದಾ? ಬೇಗ ಬನ್ನಿ, ಕಾಯ್ತಿದ್ದೆ.
ಆದಿತ್ಯ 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 ಆದಿತ್ಯ.
ಬಾರೆ, ಬಾರೆ.